ನಮಸ್ಕಾರ ಸ್ನೇಹಿತರೆ, ಈ ಐದು ದೊಡ್ಡ ಪಂದ್ಯಗಳಿಂದ ನಿರ್ಧಾರವಾಗಲಿದೆ ಐಪಿಎಲ್ನ ಟಾಪ್ ಫೋರ್. ಇನ್ನು ಯಾರು ಕೂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿಲ್ಲ. ಇಲ್ಲಿದೆ ನೋಡಿ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಲೇ ಆಫ್ನ ಸಂಪೂರ್ಣ ಲೆಕ್ಕಾಚಾರ. ಪ್ಲೇ ಆಫ್ಗಾಗಿ ಯಾವ ತಂಡ ಇನ್ನು ಎಷ್ಟು ಪಂದ್ಯ ಗೆಲ್ಲಬೇಕು ಗೊತ್ತಾ? ಆರ್ ಸಿ ಬಿಯ ಲೆಕ್ಕಾಚಾರ ಹೇಗಿದೆ ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ಹೌದು, ಬುಧವಾರ ನಡೆದ ಲಕ್ನೋ ಸೂಪರ್ ಜೈಂಟ್ಸ್ ಹಾಗೂ ಸನ್ರೈಸರ್ಸ್ ಹೈದರಾಬಾದ್ ನಡುವಿನ ಪಂದ್ಯದಲ್ಲಿ ಪ್ಯಾಟ್ ಕಮಿನ್ಸ್ ಪಡೆ ಹತ್ತು ವಿಕೆಟ್ಗಳ ಐತಿಹಾಸಿಕ ಗೆಲುವು ದಾಖಲಿಸಿದೆ. ಲಕ್ನೋ ನೀಡಿದ ನೂರ ಅರವತ್ತಾರು ರನ್ಗಳ ಗುರಿಯನ್ನ ಸನ್ರೈಸರ್ಸ್ ಕೇವಲ ಒಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ವಿಕೆಟ್ ನಷ್ಟವಿಲ್ಲದೆ ಟಾರ್ಗೆಟ್ ಅನ್ನ ಚೇಸ್ ಮಾಡಿತು. ಈ ಗೆಲುವಿನೊಂದಿಗೆ ಸನ್ರೈಸರ್ಸ್ ಹೈದರಾಬಾದ್ ತಂಡ ಪಾಯಿಂಟ್ಸ್ ಟೇಬಲ್ ಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೇರಿದೆ. ಅತ್ತ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಆರನೇ ಸ್ಥಾನದಲ್ಲೇ ಉಳಿದುಕೊಂಡಿದೆ. ಆದರೆ ಈ ಪಂದ್ಯದ ಫಲಿತಾಂಶದ ಬಳಿಕ ಮುಂಬೈ ಇಂಡಿಯನ್ಸ್ ತಂಡದ Play-Off ತಲುಪುವ ಕನಸು ಅಧಿಕೃತವಾಗಿ ಭಗ್ನಗೊಂಡಿದೆ ಸ್ನೇಹಿತರೆ. ಏಕೆಂದರೆ ಮುಂಬೈ ಇಂಡಿಯನ್ಸ್ ತಂಡ ಇದುವರೆಗೂ ಹನ್ನೆರಡು ಪಂದ್ಯಗಳನ್ನ ಆಡಿದ್ದು ನಾಲ್ಕು ಗೆಲುವು ಹಾಗೂ ಎಂಟು ಸೋಲುಗಳೊಂದಿಗೆ ಕೇವಲ ಎಂಟು ಅಂಕಗಳನ್ನ ತನ್ನ ಖಾತೆಯಲ್ಲಿ ಇಟ್ಟುಕೊಂಡಿದೆ. ಮುಂಬೈ ಉಳಿದಿರುವ ಇನ್ನೆರಡು ಪಂದ್ಯಗಳಲ್ಲಿ ಗೆದ್ದರೂ ಕೂಡ ಅದರ ಬಳಿ ಕೇವಲ ಹನ್ನೆರಡು ಅಂಕಗಳು ಮಾತ್ರ ಇರಲಿವೆ. ಇನ್ನು ಸಿಎಸ್ಕೆ, ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಲಕ್ನೋ ತಂಡಗಳು ಈಗಾಗಲೇ ಹನ್ನೆರಡು ಅಂಕಗಳನ್ನ ಕಲೆ ಹಾಕಿ Play-Off ರೇಸ್ನ ಪೈಪೋಟಿಯಲ್ಲಿವೆ. ಚೆನ್ನೈ ತಂಡಕ್ಕೆ ಇನ್ನು ಮೂರು ಪಂದ್ಯಗಳು ಬಾಕಿ ಇದ್ದು ಡೆಲ್ಲಿ ಹಾಗೂ ಲಕ್ನೋಗೆ ಇನ್ನು ಎರಡು ಪಂದ್ಯಗಳು ಬಾಕಿ ಇವೆ. ಇದರಲ್ಲಿ ಈ ಮೂರು ತಂಡಗಳು ಒಂದೇ ಒಂದು ಗೆಲುವು ದಾಖಲಿಸಿದರೆ ಹದಿನಾರು ಅಂಕಗಳನ್ನ ಸಂಪಾದಿಸಿದಂತಾಗುತ್ತದೆ. ಇನ್ನು ಪಾಯಿಂಟ್ಸ್ ಟೇಬಲ್ ಪಟ್ಟಿಯಲ್ಲಿ ಟಾಪ್ ಮೂರರಲ್ಲಿರುವ ತಂಡಗಳ ಬಗ್ಗೆ ಹೇಳುವುದಾದರೆ ಕೆಕೆಆರ್ ಹಾಗೂ ರಾಜಸ್ಥಾನ ತಲಾ ಹನ್ನೊಂದು ಪಂದ್ಯಗಳಿಂದ ಹದಿನಾರು ಅಂಕಗಳನ್ನು ಸಂಪಾದಿಸಿ Play-Offಗೆ ತಮ್ಮ ಸ್ಥಾನವನ್ನ ಖಚಿತಪಡಿಸಿಕೊಂಡಿವೆ. ಇದೀಗ ಮೂರನೇ ಸ್ಥಾನದಲ್ಲಿರುವ ಸನ್ರೈಸರ್ಸ್ ಹೈದರಾಬಾದ್ ತಂಡ ಕೂಡ ಇನ್ನೊಂದು ಪಂದ್ಯ ಗೆದ್ದರೆ Play-Off ಹೋಗುವುದು ಬಹುತೇಕ ಖಚಿತವಾಗಲಿದೆ. ಹೀಗಾಗಿ ನಾಲ್ಕನೇ ಸ್ಥಾನಕ್ಕಾಗಿ ಮುಂಬೈ ತಂಡವನ್ನು ಹೊರತುಪಡಿಸಿ ಉಳಿದ ಆರು ತಂಡಗಳ ನಡುವೆ ಪೈಪೋಟಿ ಏರ್ಪಟ್ಟಿದೆ. ಇದರಲ್ಲಿ RCB, ಪಂಜಾಬ್ ಹಾಗೂ ಗುಜರಾತ್ ತಂಡದ Play-Off ಹಾದಿ ಸುಗಮವಲ್ಲದಿದ್ದರೂ ಕೂಡ ಈ ಮೂರು ತಂಡಗಳು Play-Off ರೇಸ್ನಿಂದ ಇನ್ನೂ ಕೂಡ ಅಧಿಕೃತವಾಗಿ ಹೊರಬಿದ್ದಿಲ್ಲ. ಇನ್ನು ನಾವು RCB ತಂಡದ Play-Off ಹಾದಿ ಬಗ್ಗೆ ಹೇಳುವುದಾದರೆ ಫಾಫ್ ಪಡೆ ಉಳಿದಿರುವ ಮೂರು ಪಂದ್ಯಗಳನ್ನ ಗೆದ್ದರೆ ಹದಿನಾಲ್ಕು ಅಂಕಗಳನ್ನ ಸಂಪಾದಿಸಿಕೊಳ್ಳಲಿದೆ. ಆದರೆ ಈಗಾಗಲೇ ಹನ್ನೆರಡು ಅಂಕಗಳನ್ನ ಸಂಪಾದಿಸಿರುವ ಡೆಲ್ಲಿ, ಚೆನ್ನೈ, ಲಕ್ನೋ ಉಳಿದ ಪಂದ್ಯಗಳಲ್ಲಿ ಸೋಲಲೇಬೇಕು. ಈ ಮೂರು ತಂಡಗಳು ತಮ್ಮ ಉಳಿದ ಪಂದ್ಯಗಳಲ್ಲಿ ಒಂದನ್ನ ಗೆದ್ದರೂ ಆಗ ಹದಿನಾಲ್ಕು ಅಂಕ ಈ ಮೂರು ತಂಡಗಳ ಬಳಿಯೂ ಇರುತ್ತವೆ. RCB ಕೂಡ ಉಳಿದ ಪಂದ್ಯಗಳನ್ನ ಗೆದ್ದರೆ ಅದರ ಬಳಿಯೂ ಹದಿನಾಲ್ಕು ಅಂಕಗಳು ಇರುತ್ತವೆ. ಈ ವೇಳೆ ನೆಟ್ ರೇಟ್ ಪ್ರಮುಖ ಪಾತ್ರ ವಹಿಸುತ್ತದೆ. ಹೀಗಾಗಿ RCB ಗೆಲ್ಲುವುದಲ್ಲದೆ ಭಾರಿ ಮಾರ್ಜಿನ್ ನಲ್ಲಿ ಗೆಲ್ಲಲೇಬೇಕಾದ ಅಗತ್ಯತೆ RCB ತಂಡದ ಮುಂದಿದೆ ಸ್ನೇಹಿತರೆ. ಒಟ್ನಲ್ಲಿ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ Play-Offಗಾಗಿ ಭಾರಿ ಪೈಪೋಟಿಯೇ ಏರ್ಪಟ್ಟಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಯಾವ ನಾಲ್ಕು ತಂಡಗಳು ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ Play-Offಗೆ ಕ್ವಾಲಿಫೈ ಆಗಲಿದೆ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.